ನಮಸ್ಕಾರ ಗೆಳೆಯರೇ, ಈ ಸಡೆ ಸಮೀರ ಧರ್ಮಸ್ಥಳದ ವಿಷಯದಲ್ಲಿ ಸಗಣಿ ತಿನ್ನೋ ಕೆಲಸ ಮಾಡಿರೋದು ಒಂದ ಎರಡ? ಒಂದೇ ಒಂದು ಸಾಕ್ಷ್ಯಾಧಾರಗಳಿಲ್ಲದೆ AI ವಿಡಿಯೋಗಳನ್ನು ಮಾಡಿ ತನಗೆ ಸಂಬಂಧನ ಇಲ್ದಿರೋ ವಿಷಯಕ್ಕೆ ಕೈ ಹಾಕಿದ್ದ. ತಾನು ಬೇರೆ ಧರ್ಮದವನಾಗಿ ಇನ್ನೊಂದು ಧರ್ಮದವ್ರ ಬಗ್ಗೆ, ಅದರಲ್ಲೂ ಧರ್ಮದ ಉತ್ಥಾನವೇ ತಮ್ಮ ಉಸಿರು ಅಂದ್ಕೊಂಡಿರೋ ವೀರೇಂದ್ರ ಹೆಗ್ಗಡೆಯವ್ರ ಬಗ್ಗೆ ಮಾತಾಡ್ತಾನ. ಇದೇ ಧರ್ಮಸ್ಥಳದಲ್ಲಿ ತನ್ನದೇ ಧರ್ಮದ ಮುಸ್ಲಿಮರು ಕೆಲಸ ಮಾಡಿಕೊಂಡು ಅಂಗಡಿಗಳನ್ನ ನಡೆಸ್ಕೊಂಡು ಧರ್ಮಾಧಿಕಾರಿಗಳ ಮತ್ತು ಧರ್ಮಸ್ಥಳದ ಹೆಸರಲ್ಲಿ ಮೂರು ಹೊತ್ತು ನೆಮ್ಮದಿಯಿಂದ ಊಟ ಮಾಡಕತ್ತಾರ ಅನ್ನೋದನ್ನ ಮರೆತು ಧರ್ಮಸ್ಥಳದ ಪೂಜ್ಯರಿಗೆ ನಕಲಿ ದೇವ ಮಾನವ, ಕರ್ಣನ ಮಗ ಅಂತೆಲ್ಲ ಮಾತಾಡ್ತಿದ್ದ. ಲೇ ಸಡೆ ಸಮೀರ, ನೀ ಕಣೋಲೆ ಕರ್ಣನ ಮಗ. ನಮಗ ಮಾತಾಡಕ್ ಬರೋದಿಲ್ಲ ಅಂತಲ್ಲ, ನಮ್ಮ ಉತ್ತರ ಕರ್ನಾಟಕದ ಭಾಷೆ ಏನಾರ ಹೊರಗೆ ಬಂದ್ರ ನೀ ಕೆರೆನೋ ಬಾವಿನೋ ನೋಡ್ಕೋಬೇಕು. ಈಗ ನಿನ್ ಮೇಲೆ ಇಡೀ ಕಂಪ್ಲೀಟ್ ಆಗೈತಲ್ಲ, ಮೊದಲು ಅದಕ್ಕೆ ಆನ್ಸರ್ ಮಾಡು, ಮತ್ತು ಆ ಪೊಲೀಸರಿಗೂ ಆನ್ಸರ್ ಮಾಡು. ಗೆಳೆಯರೇ, ಈ ಸೆಡೆ ಸಮೀರ ನಮ್ಮ ಧರ್ಮಸ್ಥಳ ಅನ್ನೋ ಕೆಂಡದ ಮೇಲೆ ಕುಂತು ಮುಕುಳಿ ಸುಟ್ಟು ಬೆಕ್ಕಣಂಗ ಆಡಕತ್ತ ನೋಡ್ರಿ. ಈಗ ತಾನೇ ಹೇಳಿದ ಕಥೆಯಲ್ಲಿ ಈ ಬಂದ ಅನಾಮಿಕ ಸಾವಿರಾರು ಹೆಣಗಳನ್ನ ಹೂತ್ ಹಾಕಿದಾನೆ, ಈ ಸತಿ ಶಿವತಾಂಡವ ಶುರುವಾಕತಿ ಅಂತ ಹೇಳಿ ಹೋಳಿ ಹುಣ್ಣಿಮೆ ಒಳಗ ಲವ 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 ಹೊಯ್ಕೋತಾರಲ್ಲ, ಆ ರೀತಿ ತನ್ನ AI video ಒಳಗ ಹೊಯ್ಕೊಂಡಿದ್ದ. ಯಾವಾಗ ಈ ಕ್ರಿಶ್ಚಿಯನ್ ಕನ್ವರ್ಟೆಡ್ ಅನಾಮಿಕ, ಆ ಅನಾಮಿಕ ಕ್ರಿಶ್ಚಿಯನ್ ಕನ್ವರ್ಟ್ ಆಗ್ಯಾನ್ರಿ ಅವ. ಅದ ಅನಾಮಿಕ ಮೂರ್ ಮೂರು IPS ಅಧಿಕಾರಿಗಳನ್ನ ಇಟ್ಕೊಂಡು, ದೊಡ್ಡ ಪೊಲೀಸ್ ಪಡೆಯನ್ನ ಇಟ್ಕೊಂಡು, 20ರಿಂದ 25 ಜನರನ್ನ ಅಸ್ಥಿ ಪಂಜರ ತೆಗಿಯಾಕ ಕರ್ಕೊಂಡು ಏನು ದೊಡ್ಡ ಸಾಮ್ರಾಜ್ಯ ಕಟ್ಟವ್ರಂಗ ಅಗದಿದ್ದ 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 ಅಗದಿದ್ದ. ಯಾವಾಗ ಈ ಅನಾಮಿಕ 18-20 ಗುಂಡಿ ಪಾಯಿಂಟ್ ಮಾಡಿದ್ರದಾಗು ಏನು ಸಿಗ್ಲಿಲ್ವೋ, ಈ ಸೆಡೆ ಸಮೀರ ಇನ್ನೊಂಥರ ನಾಟಕ ಶುರು ಮಾಡಿಬಿಟ್ಟಾನ್ರಿ. ಈ ಅನಾಮಿಕ ತೋರಿಸಿದ ಪಾಯಿಂಟ್ನಲ್ಲಿ ಅಸ್ಥಿ ಪಂಜರ ಸಿಕ್ಕಿಲ್ಲ, ಹಾಗಾದ್ರೆ ಪಂಚಾಯತಿಯವರು ಹೂತಿದ್ದಾದ್ರೂ ಅಸ್ಥಿ ಪಂಜರ ಸಿಗಬೇಕಾಗಿತ್ತಲ್ಲ ಅಂತ ಇವನು ಕ್ವಶನ್ ರೀ. ಲೇ ಮಂಗ್ಯ, ಅಲ್ಲಿ ಆ ಗ್ರಾಮ ಪಂಚಾಯತಿ ಅವರು 164 ಹೇಳಿಕೆ ಕೊಟ್ಟರು ಹೆಣ ತೆಗಿಯಕತ್ತಿಲ್ಲ. ನಿನ್ನ ಕಥೆಯ ಸ್ವರೂಪನಾದ, ನಿನ್ನ ಕಾಲ್ಪನಿಕ ಕಥೆಯ ಸ್ವರೂಪನಾಗಿ ಬಂದಂತಹ ಆ ಅನಾಮಿಕ 164 ಹೇಳಿಕೆ ಕೊಟ್ಟಿದ್ದ ಅಸ್ಥಿ ಪಂಜರ ತೆಗಿಯಕತ್ತಾರೋ. ಈ ನಾಡಿನ ಜನರಿಗೆ ಅರ್ಥ ಆಗೋದಿಲ್ಲ ಅಂತ ಮಾಡಿರಿ ನೀವು. ಗೆಳೆಯರೇ, ಈ ಸಡೆ ಸಮೀರ ಒಂದು ಕ್ಷಣ ನಮ್ಮ ಯುವಜನತೆ ದಾರಿ ಹೆಂಗ್ ತಪ್ಪಿಸಿದ್ದ ಅಂದ್ರ, ಯಾರು ಧರ್ಮಸ್ಥಳದ ಪರ ಮಾತಾಡೋಂಗೇ ಇಲ್ಲ, ಅವರ ಇಡೀ ಕಾಂದಾನವನ್ನೇ ಬೈತಿದ್ರು, ಅಷ್ಟು ತಲೆ ಕೆಡಿಸಿದ್ದ. ಈಗ ಈ ಸಡೆ ನಡೆ ಎಲ್ಲರಿಗೂ ತಿಳಿತು. ಯಾರು ಇವನು ಹೀರೋ ಅಂತಿದ್ರಲ್ಲ, ಅವರೇ ಈ ಹೇತಲಾಂಡಿ ಮುಖ ನೋಡಿದ್ರ ವಕ್ ಅನ್ನುವಂಗಾಗೈತಿ. ಲೇ ಸಡೆ ಸಮೀರ, ನಿನ್ನ ವಂಶದವರು ಈ ದೇಶನ ಈ ಧರ್ಮನ ಮುಗಿಸ್ಬೇಕು ಅಂತ 700 ವರ್ಷ ಆಳಿದ್ರು ಈ ದೇಶ ಮುಗಿಸಕ್ಕಾಗಿಲ್ಲ. ಔರಂಗಜೇಬನಂತ ಮಹಾಕ್ರೂರಿಗಳು ಈ ದೇಶ ಆಳಿದ್ರ ಈ ದೇಶವನ್ನ ಈ ಧರ್ಮನ ಏನು ಮಾಡಕ್ಕಾಗಿಲ್ಲ. ಒಂದ್ ಕೈಯಾಗ ಖಡ್ಗ, ಒಂದ್ ಕೈಯಾಗ ಗೋಮಾಂಸ ಹಿಡ್ಕೊಂಬಂದ್ರು ಈ ದೇಶ ಈ ಧರ್ಮ ಭ್ರಷ್ಟನ ಮಾಡಕ್ಕಾಗಿಲ್ಲ.
ಈಗಲೂ ನಿನ್ನದೇ ಧರ್ಮದ ಪಾಕಿಸ್ತಾನ ಈ ದೇಶವನ್ನ ನಾಶ ಮಾಡಬೇಕು ಅಂತ ಹವಣಸಾಕತ್ತ. ಆದ್ರ ಇಷ್ಟು ದಿನ ಚೆನ್ನಾಗಿ ಒದೆ ಬಿದ್ದಿರ್ಕಿಲ್ಲ ಪಾಕಿಸ್ತಾನಕ್ಕ. ಮೊನ್ನೆ ಪೆಹಲ್ಗಾಂವ್ದಾಗ ನಮ್ಮ ಅಕ್ಕ ತಂಗಿಯರ ಸಿಂಧೂರ ಏನ್ ಅಳಕಿಸಿದ್ರಲ್ಲ, ಆಪರೇಷನ್ಗೆ ಅದೇ ಸಿಂಧೂರದ ಹೆಸರಿಟ್ಟ 3 ದಿನದಾಗ ಮಂಡಿ ಊರಿ ಕಾಲ್ ಹಿಡ್ಕೊಳ್ಳೋಂಗ್ ಮಾಡ್ತು ನನ್ನ ದೇಶ. ಈ ಸೆಡೆ ಸಮೀರ್ಗ ಹೊರಗಡೆಯಿಂದ ಫಂಡ್ ಆಗೈತಿ ಅಂತೇಳಿ ಪ್ರತಿಯೊಬ್ಬರಿಗೆ ಗೊತ್ತಾಗೈತಿ. ನಿನಗ ಫಂಡ್ ಮಾಡಿದ್ದ ಆ ನಾಮರ್ದರಿಗೆ ಹೇಳು, ಹಿಂಗ ಗುಳ್ಳೆ ನರಿಗಳ ತರ ಬರೋ ಬದ್ಲಿ ನೇರವಾಗಿ ಬಂದ್ ಕಾಸ್ ನಮ್ಮ ಆರ್ಮ್ ಫೋರ್ಸ್ ಅನ್ನ ಎದುರ್ಸ್ ಅಂತ ಹೇಳು. ಮತ್ ನಿಮ್ಮಂತವ್ರಿಗೆ ಹೆಂಗ ಅ ಆ ಇ ಈ ಕಲಿಸ್ಬೇಕು ಅಂತೇಳಿ ಈ ಸಮಾಜಕ್ಕೆ ಗೊತ್ತು. ಗೆಳೆಯರೇ, ಈಗ ಇವನ್ ವಿರುದ್ಧ ಇಡಿಗೆ ಕಂಪ್ಲೇಂಟ್ ಆಗೈತಿ, ಇವ ಇಡಿಗೆ ಆನ್ಸರ್ ಮಾಡ್ಲಿ. ಒಂದೇ ಒಂದು ಸಾಕ್ಷ್ಯಾಧಾರ ಇಲ್ದ ಧರ್ಮಸ್ಥಳದ ಬಗ್ಗೆ ಮತ್ತ ಅಲ್ಲಿ ಪೂಜ್ಯರ ಬಗ್ಗೆ ಮಾತಾಡ್ತಾನ್ರಿ ಇವ. ಗೆಳೆಯರೇ, ಹಿಂದೂ ಮುಂದು ಗೊತ್ತಿಲ್ದಂಗ ಇಂಥ ನಾಯಿ ನನ್ನ ಮಕ್ಕಳಿಗೆ ಸಪೋರ್ಟ್ ಮಾಡಿ ಬೆಳೆಸಿ ಬಿಡ್ತೇವಿ. ಇಂಥ ನಾಯಿಗಳು ನಾವು ಹಾಕಿರೋ ಭಿಕ್ಷೆ ತಿಂದು ನಮಗ ಕಚ್ಚಾಕ್ ಬರ್ತಾವ. ನಮಗ ಈ ಸಮೀರ್ ಒಬ್ಬ ಅಲ್ಲ ಈ ರೀತಿ ಕಚ್ಚಾಕ್ ಬಂದಿದ್ದು. ಈ ಹಿಂದ ಇದೇ ರೀತಿ ನಮ್ಮ ದೇಶದ ಅನ್ನ ತಿಂದು ನಮ್ಮ ಜನರಿಂದನ ಬೆಳೆದು ಆ ಹಿಂದಿ ನಟ ಶಾರುಖ್ ಖಾನ್ ಅದಾನಲ್ರಿ, ಭಾರತ ದೇಶದಾಗ ಬೇಕಾದಷ್ಟು ಬರ ಬರ್ಲಿ, ನೆರೆ ಬರ್ಲಿ, ಭೂಕಂಪ ಆಗ್ಲಿ, ಒಂದ ಒಂದ್ ರೂಪಾಯಿ ಬಿಸ್ತಿರ್ಲಿಲ್ಲ. ಅದ ಪಾಕಿಸ್ತಾನದಾಗ ನೆರೆ ಬಂದ್ರ ಕೋಟ್ಯಾನ್ಗಟ್ಲೆ ರೂಪಾಯಿ ಕೊಟ್ಟು ಬರ್ತಿದ್ದ. ಮತ್ ಇದೇ ಶಾರುಖ್ ಖಾನ್ ಏನಂದ್ರಿ, ಈ ದೇಶದೊಳಗ ಅಸಹಿಷ್ಣುತೆ ಐತಿ, ನನ್ನ ಹೆಂಡತಿ ಇಲ್ಲಿ ಇರೋದು ಬೇಡ, ಬೇರೆ ದೇಶಕ್ಕೆ ಹೋಗಿ ಕಾಸು ವಾಸಿಸೋ ನಡಿ ನಾವು ಅಂತ ಹೇಳಿದಂತ. ಏನ್ ಹೇಳುದ್ರಿ ಇಂತ ನನ್ನ ಮಕ್ಕಳಿಗೆ? ಈ ದೇಶದ ಅನ್ನ ತಿಂದು ಈ ದೇಶದ ಜನತೆಯಿಂದ ಬೆಳೆದು ಬೇರೆ ದೇಶದ ಮೇಲೆ ಪ್ರೀತಿ ತೋರಿಸ್ತಾರ ಅಂದ್ರೆ ಯಾವ್ದ್ರಲ್ಲೇ ಹೊಡಿಬೇಕು ಇಂಥವ್ರನ್ನ. ಮತ್ತ ಈ Girish mattannavar, Mahesh Shetty timarody, ಈ ಸೆಡೆ ಸಮೀರ ಇವ್ರ ಮಾತ್ ಕೇಳಿ ಧರ್ಮಸ್ಥಳದ ಬಗ್ಗೆ ಯಾರ್ಯಾರ ಮನಸ್ಸಿನಾಗ ಅನುಮಾನ ಮೂಡೈತಲ್ರಿ, ಅವರೆಲ್ಲ ಇವತ್ತ ಒಂದ್ ತಪ್ಪು ಕಾಣಿಕೆ ಕಟ್ಟಿಟ್ಟು ಬಿಡ್ರಿ. ಯಾಕಂದ್ರ ಅಣ್ಣಪ್ಪ ಮಂಜುನಾಥ ಸ್ವಾಮಿ ಬಹಳ ಸ್ಟ್ರಾಂಗ್. ಅದಕ್ಕ ಇಂದ ಒಂದ್ ತಪ್ಪು ಕಾಣಿಕೆ ತೆಗೆದಿಟ್ಟ ಧರ್ಮಸ್ಥಳಕ್ಕೆ ಹೋಗಿ ಅಣ್ಣಪ್ಪನ ಮುಂದೆ ತಪ್ಪಾತಪ್ಪ ನಿನ್ ಮ್ಯಾಲ ಅನುಮಾನ ಪಟ್ಟಿದ್ದು ಅಂತ ಹೇಳಿ ತಪ್ಪು ಕಾಣಿಕೆ ಸಲ್ಲಿಸಿ ಬರ್ರಿ. ಯಾಕಂದ್ರ ನಮ್ಮ ಹಿರಿಯರು ಊಟ ಮಾಡುವಾಗ ಅಣ್ಣಪ್ಪ ಸ್ವಾಮಿ ಹೆಸರು ಎತ್ತರಿಕಿಲ್ಲಂತ್ರಿ. ಯಾಕಂತೀರಿ ನೀವ? ಎಂಜಲ್ ಕೈಲಿ ಅಣ್ಣಪ್ಪನ ಹೆಸರು ಹೇಳಿದ್ರ ಅದು ಅಪಚಾರ ಅಂತ ತಿಳ್ಕೊತಿದ್ರಂತ್ರಿ ನಮ್ಮ ಹಿರಿಯರು. ಇವತ್ತು ನೋಡ್ರಿ, ಅಲ್ಲಿ ಏನ್ ಘಟನೆ ನಡೆಯಕತ್ತಾವಲ್ಲ, ಈ ಕ್ಷಣಕ್ಕೆ ಧರ್ಮಾಧಿಕಾರಿಗಳನ್ನ ಕಾಪಾಡಿದ್ದು ಅದೇ ಮಂಜುನಾಥ, ಅದೇ ಅಣ್ಣಪ್ಪ. ಹೆಂಗಂದ್ರ ನಿಮ್ಮೂರೊಳಗ ರುದ್ರಭೂಮಿ ಒಳಗ ಅಗದ್ರ ಬೇಕಾದಷ್ಟು ಅಸ್ಥಿ ಪಂಜರ ಸಿಗ್ತಾವ್ರಿ. ಅಲ್ಲಿ ನೂರಾರು ಅಸ್ಥಿ ಪಂಜರಗಳನ್ನ ಹುಗುದ್ ಹಾಕ್ಯಾರು ಅಂತೇಳಿ ಕಾಸ ಅಲ್ಲಿ ಹುಗುದವ್ರು ಡಾಕ್ಟರ್ಸು ಎಲ್ಲಾರು ಹೇಳ್ತಾರ. ಆದ್ರ ಒಂದ ಒಂದ್ ಅಸ್ಥಿ ಪಂಜರ ಸಿಕ್ಕಿಲ್ಲ. ಇಲ್ಲಿ ಅಣ್ಣಪ್ಪನ ಶಕ್ತಿ ಐತಿ ಅಂತೀರ ಇಲ್ಲ ಅಂತೀರೋ? ಅದಕ್ಕ ಧರ್ಮಸ್ಥಳದ ಬಗ್ಗೆ ಯಾರ್ಯಾರ ಮನಸ್ಸಿನಾಗ ಅನುಮಾನ ಮೂಡಿತ್ತು ಅವರೆಲ್ಲರೂ ತಪ್ಪು ಕಾಣಿಕೆ ತೆಗೆದಿಟ್ಟು ಧರ್ಮಸ್ಥಳಕ್ಕೆ ಹೋಗಿ ತಪ್ಪಾತಪ್ಪ ಅಂತ ಕೇಳಿ ತಪ್ಪು ಕಾಣಿಕೆ ಸಲ್ಲಿಸಿ ಬರ್ರಿ. ನಮ್ಮ ಹಿರಿಯರ್ ನಡೆದ ದಾರ್ಯಾಗ ನಾವು ನಡೀನು. ನಮಸ್ಕಾರ.